ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಅನುದಾನ ತಾರತಮ್ಯ ಆರೋಪವನ್ನ ಮಾಡಿದ್ದಾರೆ. ಅನುದಾನಕ್ಕಾಗಿ ಕೋರ್ಟ್ ಮೊರೆ ಹೋಗಿರೋದು JDSನ ಶಾಸಕ. ಅನುದಾನ ಬೇರೆ ಪಾರ್ಟಿಯವರಿಗೆ ಸರಿಯಾಗಿ ಕೊಡ್ತಾನೆ ಇಲ್ಲ. ಇಲ್ಲಿ JDS ಪಕ್ಷದವರಿಗೆ ಅನುದಾನ ಕೊಡಲ್ಲ. ಇವರು ಕಾಂಗ್ರೆಸ್ ಶಾಸಕರಿಗೆ ಒಂದು ನ್ಯಾಯ ಮಾತಾಡ್ತಾರೆ, ಬೇರೆ ಪಕ್ಷಗಳ ಶಾಸಕರಿಗೆ ಒಂದು ನ್ಯಾಯ ಮಾತಾಡ್ತಾರೆ. ಇವರು ಸರ್ಕಾರ ಅನುದಾನದ ವಿಚಾರದಲ್ಲಿ ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ನೀತಿ ಫಾಲೋ ಮಾಡ್ತಾ ಇದೆ. ಶ್ರೀನಿವಾಸಪುರದ JDS ಶಾಸಕ venkatashiva reddy ಇಂಥ ಆರೋಪವನ್ನು ಮಾಡಿರೋದು. 2.5 ವರ್ಷ ಆಗಿದೆ ಸ್ವಾಮಿ ಸರ್ಕಾರ ಅಧಿಕಾರಕ್ಕೆ ಬಂದು, ಆದರೂ ಅನುದಾನವನ್ನು ನಾವು ಕಂಡೇ ಇಲ್ಲ ಇಲ್ಲಿವರೆಗೂ. 2.5 ವರ್ಷಗಳಾದರೂ ಕೂಡ ಶಾಸಕರಿಗೆ ಅನುದಾನ ಬಂದಿಲ್ಲ ಅವರ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ. 25 ಕೋಟಿ ಕೊಟ್ಟುಬಿಡ್ತೀನಿ ಅಂತ ಹೇಳಿದ್ರು. ಅವರ ಪಕ್ಷದವರಿಗೆ 50 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ನನ್ನ ಕ್ಷೇತ್ರಕ್ಕೆ ಅನುದಾನ ಬಂದಿರೋದು 0, ಶೂನ್ಯ. ಕೋರ್ಟಲ್ಲಿ ನನಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ ಅಂಥೇಳಿ venkatashiva reddy ಹೇಳಿದ್ದಾರೆ.
ಇವಾಗ ಮಾಡ್ತಾ ಇರುವ ತಾರತಮ್ಯಗೆ ನಾವು ಹೈಕೋರ್ಟ್ ಮೆಟ್ಲೇರೋದು.
ಬಹುತೇಕ ಶಾಸಕರು.
ಅಲ್ಲ, ಇದು ಫಸ್ಟ್ ಟೈಮ್ ಅಲ್ಲ ಇದು ಮಾಡ್ತಾ ಇರೋದವರು. ನಾನು 42 ವರ್ಷದಿಂದ 43 ವರ್ಷದಿಂದ ಅಸೆಂಬ್ಲಿಯಲ್ಲಿದ್ದೇನೆ. ಇಂಥ ಒಂದು ಸಂದರ್ಭ ನಾನು ಎಂದೂ ಕಂಡಿರಲಿಲ್ಲ. ಇವತ್ತು ನಾವು 2.5 ವರ್ಷ ಆಯಿತು ಈ ಅಸೆಂಬ್ಲಿಗೆ ಬಂದು, ಈ ಸರ್ಕಾರ ನಾವು ಇದುವರೆಗೂ ಅನುದಾನವನ್ನು ನೋಡೇ ಇಲ್ಲ. ಕೊಡ್ತೇನೆ ಅಂತ ಹೇಳ್ತಾರೆ. 25 ಫಸ್ಟು 25 ಕೋಟಿ CM ನನಗೂ ಬರೆದ್ರು.
ಅನುದಾನದಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. JDS ಶಾಸಕರಿಗೆ ಒಂದು ನ್ಯಾಯ, BJPಯವ್ರಿಗೆ ಒಂದು ನ್ಯಾಯ, ಕಾಂಗ್ರೆಸ್ನವರಿಗೆ ಒಂದು ನ್ಯಾಯ ಅಂತ ಹೇಳಿ venkatashiva reddy ಆರೋಪ ಮಾಡಿದ ಮೇಲೆ ಇದೇ ಆರೋಪಕ್ಕೆ ಸಂಬಂಧಪಟ್ಟಂತೆ CM siddaramaiah ಅವರು ಸಿಡಿಮಿಡಿಗೊಂಡಿದ್ದಾರೆ. ಮೈಸೂರಲ್ಲಿ siddaramaiah ಅವರು ಫುಲ್ ಸಿಟ್ಟಾಗೆ ಮಾತಾಡಿದ್ರು. BJP JDS ಅಧಿಕಾರದಲ್ಲಿದ್ದಾಗ ಏನಪ್ಪ ಮಾಡಿದ್ರು ಇವರು? ಅವ್ರು ಮಾಡಿದ್ದು ಹೇಳಬೇಕಾ ನಾನು? ಇವರೇನೇನು ಮಾಡಿದ್ರು ಅಂತ ಹೇಳಬೇಕಾ? ಕಾಂಗ್ರೆಸ್ ಶಾಸಕರ ಅನುದಾನದಲ್ಲಿ ಅವರು ತಾರತಮ್ಯವನ್ನು ಮಾಡಿದರು. ಇವ್ರದ್ದು ಮೈತ್ರಿ ಸರ್ಕಾರಗಳಿದ್ದಾಗ, ಇವ್ರ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ಅನುದಾನವನ್ನೇ ಕೊಡ್ತಾ ಇರಲಿಲ್ಲ, ತಾರತಮ್ಯ ಮಾಡ್ತಾ ಇದ್ರು ಇವರು. ಅದನ್ನು ನಾವು ಯಾವತ್ತಿಗೂ ಪುನರಾವರ್ತನೆ ಮಾಡಲ್ಲ. ಇವರು ಅವತ್ತು ಆ ಥರ ಮಾಡಿದ್ರು ಅಂತ ಹೇಳಿ ನಾವು ಅವರ ಹಾದಿಯನ್ನೇ ತುಳಿಯೋದಿಲ್ಲ, ಮಾಡೋದೂ ಇಲ್ಲ. ನಾವೆಲ್ಲರಿಗೂ ಸಮಾನವಾಗಿಯೇ ಅನುದಾನವನ್ನು ಕೊಡ್ತಾ ಇದ್ದೇವೆ ಅಂತ ಹೇಳಿ siddaramaiah ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನು ಪರಮೇಶ್ವರ್, ಪ್ರಿಯಾಂಕ್ ಖರ್ಗೆ ಕೂಡ ಇದ್ರ ಬಗ್ಗೆ ಸಿಟ್ಟಾಗಿದ್ದಾರೆ.
ಈ JDSನಲ್ಲಿ ಇದ್ರಲ್ಲ ಅವರು ನಮ್ಮ MLAಗಳಿಗೆಲ್ಲ ಇದು ಕೊಟ್ಟಿದ್ರ, ಅನುದಾನ ಕೊಟ್ಟಿದ್ರ?
ಸೊ ಅದೇ ರಿಪೀಟ್ ಆಗ್ತಿದೆ ಅಂತ ಸರ್.
ರಿಪೀಟ್ ಮಾಡಬೇಕು ಅಂತಲ್ಲ, ಕರ್ನಾಟಕ ಸರ್ವತೋಮುಖವಾಗಿ ಮಾಡಬೇಕು.
ನಾವು ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಈಗಾಗಲೇ ಮುಖ್ಯಮಂತ್ರಿಗಳು 50 ಕೋಟಿ ರೂಪಾಯಿ ಈಗಿನ MLAಗಳಿಗೆ ಕೊಟ್ಟಿದ್ದಾರೆ. ಅಪೋಸಿಷನ್ನವ್ರಿಗೂ ಕೂಡ ಹಣ ಕೊಡ್ತೀವಿ ಅಂತೇಳಿ ಅವ್ರಿಗೂ ಕೂಡ 25 ಕೋಟಿ ಕೊಟ್ಟಿದ್ದಾರೆ. BJP ಅವ್ರು ಏನು ಮಾಡಿದರು?
ಅವ್ರಿಗೆ ಜ್ಞಾಪಿಸ್ಕೊಳಕ್ ಹೇಳಿ. BJP ಅವರು ನಮಗೆಲ್ಲ ಎಷ್ಟು ಕೊಟ್ಟಿದ್ರು ನೋಡಿ. ನಾವು ಅದು ಆ ರೀತಿ ಮಾಡಕ್ ಹೋಗೋದಿಲ್ಲ. ಸಮಗ್ರವಾದ ಅಭಿವೃದ್ಧಿಗೋಸ್ಕರ ಹಣ ಕೊಡ್ತೀವಿ. ಅದೆಲ್ಲ ಏನು ಆ ರೀತಿ ತಾರತಮ್ಯ ಮಾಡಕ್ ಹೋಗೋದಿಲ್ಲ.
ನಾನೇ ಅವ್ರಿಗೆ ಕೊಟ್ಟಿರೋದಲ್ಲಪ್ಪ SC PT SP ಅವ್ರ ನಿರೀಕ್ಷೆ ತಕ್ಕಂಗೆ ಕೊಡದೆ ಇರ್ಬೋದು. ಹೋದ ಬಾರಿ ಈ PSI ಹಗರಣ ಅವು ಇವು ಎಲ್ಲ ಬಯಲಿಗೆ ಎತ್ತಿದಾಗ ನಂದು ಆಲ್ಮೋಸ್ಟ್ ಚಿತ್ತಾಪುರದು 300 ಕೋಟಿ, 280 ಕೋಟಿ ರೂಪಾಯಿ, 90 ಕೋಟಿ ರೂಪಾಯಿ ವಾಪಸ್ ತಗೊಂಡ್ರು. ಕೆಲವು ಶಾಸಕರು ಬಂದು ನನಗೆ ಏನು ಹೇಳಿದ್ರು ಗೊತ್ತಾ? ಅವಾಗಿನ ಶಾಸಕರು ಮಂತ್ರಿಗಳು ಬಂದು ನನ್ನ ಹತ್ರ, ನೀವು ಇದೆಲ್ಲ ಬಿಟ್ಬಿಡಪ್ಪ, ನಿನಗೆ ಡಬಲ್ ಕೊಡ್ತೀವಿ ಅನುದಾನ ಅಂದಿದ್ರು. ಸೊ ಇವೆಲ್ಲ ನಾಟಕ ಬಿಡಬೇಕು. ಇಲ್ಲ, ಅವರಿಗೂ ಕೊಟ್ಟಿದ್ದೀವಲ್ಲ, ಅವ್ರಿಗೆ ನಾನು ಹೇಳ್ದಂಗೆ ಅವ್ರಿಗೆ.